ಪರಿಶಿಷ್ಟ ಜಾತಿಯಲ್ಲಿನ ನೂರ ಒಂದು ಜಾತಿಗಳಿಗೆ ಆಯಾ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಒದಗಿಸಲು ಕಳೆದ ಮೂರು ದಶಕಗಳಿಂದ ಹೋರಾಟ ನಡೆಸಿ ಯಶಸ್ವಿಯಾಗಿರುವ ಸಂಘಟನಾ ಚಿತ್ರ ಮಂದಕೃಷ್ಣ ಮಾದಿಗ ಅವರಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ನೀಡಿರುವುದು ಸಂತಸವಾಗಿದೆ ಎಂದು ಕರ್ನಾಟಕ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಗಮಶೀವಳ್ಳಿ ದೇವರಾಜರು ತಿಳಿಸಿದ್ದಾರೆ ಚಿಂತಾಮಣಿ ತಾಲೂಕು ಕೈವಾರದ ಗವಿಯ ಬಳಿಯ ಸೋಮವಾರ ನಡೆದ ಮಾದಿಗ ದಂಡೋರದ ಪದಾಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದ ಅವರು ದಂಡೋರ ಹೋರಾಟವನ್ನು ಸಂಘಟಿಸಿದ್ದರೂ ಎಲ್ಲ ಜಾತಿಗಳಿಗೂ ಮೀಸಲಾತಿಯ ವರ್ಗೀಕರಣವನ್ನು ಮಂಡಿಸಿದ ಒಳ ಮೀಸಲಾತಿಯ ಪಿತಾಮಹ ಅಭಿನವ ಅಂಬೇಡ್ಕರ್ ಎಂದು ಹೆಸರು ಗಳಿಸಿದ್ದಾರೆ ಒಳ ಮೀಸಲಾತಿ ಹೋರಾಟದ ಲುವರಿಯಾಗಿದ್ದಾರೆ ಕರ್ನಾಟಕದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿಗಾಗಿ ಹೋರಾಟ ನಡೆಸಿದ್ದರ ಪ್ರತಿಫಲವಾಗಿ ಒಳ ಮೀಸಲಾತಿಯ ವರ್ಗೀಕರಣ ಅಂತಿಮ ಹಂತಕ್ಕೆ ಬಂದಿದೆ ಎಂದರು ಒಳ ಮೀಸಲಾತಿಗೆ ಸುಪ್ರೀಂ ಕೋರ್ಟ್ ಹಸಿರು ನಿಶಾನೆ ತೋರಿಸಿದ ನಂತರ ಒಳಮೆ ಸಲತಿಯ ಸಂಪೂರ್ಣ ದತ್ತಾಂಶವನ್ನು ಸಂಗ್ರಹಿಸಲು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಸಮಿತಿಯನ್ನು ರಚಿಸಲಾಗಿತ್ತು ಸಮಿತಿಯು ಗಣತಿದಾರರ ಮೂಲಕ ಮನೆ ಮನೆಗೂ ಭೇಟಿ ನೀಡಿ ಜನಸಂಖ್ಯೆಯ ದತ್ತಾಂಶವನ್ನು ಸಂಗ್ರಹಿಸಲಾಗುತ್ತದೆ ಎಂದು ತಿಳಿಸಿದ ಅವರು ಗಣತಿದಾರರು ಕೆಲವು ಕಡೆ ಉತ್ತಮವಾಗಿ ಮಾಹಿತಿ ಸಂಗ್ರಹಿಸುತ್ತಿದ್ದಾರೆ ಕೆಲವು ಕಡೆ ದತ್ತಾಂಶ ಸಂಗ್ರಹಿಸುವ ಮಾಹಿತಿಯ ಕೊರತೆಯಿಂದ ಕೆಲವು ತಪ್ಪುಗಳಾಗಿವೆ ಇದನ್ನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಗಮನಕ್ಕೆ ತರಲಾಗಿದ್ದು ಸರಿಪಡಿಸುವ ಭರವಸೆ ನೀಡಿದ್ದಾರೆ ಇನ್ನೂ ಸಮಯವಿರುವುದರಿಂದ ಪರಿಶಿಷ್ಟ ಜಾತಿಯ ವಿವಿಧ ಜಾತಿಗಳ ಜನರು ತಮ್ಮ ಜಾತಿಯ ಕುರಿತು ಸರಿಯಾದ ಮಾಹಿತಿಯನ್ನು ಪಾರದರ್ಶಕವಾಗಿ ನೀಡಬೇಕು ಎಂದು ಮನವಿ ಮಾಡಿದರು ಮಾದಗಿ ದಂಡವಾರ ಮೀಸಲಾತಿ ಹೋರಾಟ ಸಮಿತಿಯ ಸಹ ಹೋರಾಟದ ಮೂಲ ಪುರುಷ ಮಂದಕೃಷ್ಣ ಮಾದಗಿರವರನ್ನು ರಾಜ್ಯಕ್ಕೆ ಕರೆಸಿ ಸನ್ಮಾನಿಸಲಾಗುವುದು ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ಓಡಿ ಅಶೋಕ್ ಕುಮೂರ್ತಿ ಕೈವಾರ ಚಾಮರಾಜ್ ಪ್ರಮೋದ್ ಕುಮಾರ್ ನಾಗೇಶ್ ಆಟೋ ಕೃಷ್ಣ ಜಿಲ್ಲಾ ಘಟಕದ ಅಧ್ಯಕ್ಷ ಎಎನ್ ಮಂಜುನಾಥ್ ವೆಂಕಟಾಪುರ ಕೃಷ್ಣಮೂರ್ತಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು ವಿಶೇಷವಾಗಿ ಈ ಜಿಲ್ಲೆಯ ಮುಖ್ಯ ಮಾದಿನದಂಡೂರದ ಎಂ ಆರ್ ಪಿ ಎಸ್ನ ಮುಖ್ಯ ಪದಾಧಿಕಾರಿಗಳನ್ನು ಒಂದು ಸಭೆಯನ್ನು ಕರೆದಿದ್ದೀವಿ ಈ ಸಭೆಯ ಉದ್ದೇಶ ಏನಂದರೆ ಕಳೆದ ಮೂರು ದಿನಗಳ ಹಿಂದೆ ಇಪ್ಪತ್ತೇಳನೇ ತಾರೀಕು ಕೇಂದ್ರ ಸರ್ಕಾರ ಮೂವತ್ತು ವರ್ಷಗಳ ಸುದೀರ್ಘವಾದಂತಹ ಹೋರಾಟದ ಒಬ್ಬ ಸಂಘಟನೆಯ ಚಿತ್ತೂರು ಒಳ ಮೀಸಲಾತಿ ವರ್ಗೀಕರಣದ ಪಿತಾಮಹ ಅಭಿನವ ಅಂಬೇಡ್ಕರ್ ಅಂತಲೇ ಹೆಸರು ಪಡೆದಿರುವಂತಹ ಗೌರವಶ್ರೀ ಮಂದಕೃಷ್ಣ ಮಾದಿಗಣ್ಣನವರಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ಒಂದು ಪ್ರಶಸ್ತಿಯನ್ನು ಕೊಟ್ಟು ಇವತ್ತು ಗೌರವಿಸಿ ಅದಕ್ಕೆ ಸಮಸ್ತ ಕರ್ನಾಟಕದ ವತಿಯಿಂದ ಅವರಿಗೆ ನಾವು ಅಭಿನಂದನ ಸಲ್ಲಿಸ್ತಾ ಇದ್ದೀವಿ ಜೊತೆಗೆ ಆ ಪ್ರಶಸ್ತಿಯನ್ನು ಅವರ ಒಂದು ಕಾರ್ಯವೈಖರಿಯನ್ನು ಗುರುತಿಸಿ ಇವತ್ತು ಅವರನ್ನು ಗೌರವಿಸಿದಂತಹ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಗೌರವಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ ಹಾಗೆಯೇ ಕರ್ನಾಟಕ ರಾಜ್ಯದಿಂದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರತಿ ತಾಲೂಕು ಮತ್ತು ಜಿಲ್ಲೆಗಳಿಂದ ನಾವು ರಾಜ್ಯಾಧ್ಯಕ್ಷರಾದಂಥ ಬಿ ನರಸಪ್ಪನವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಮಹತ್ವದಂಥ ಒಂದು ಅವರಿಗೆ ಅಭಿನಂದನ ಸಮಾರಂಭವನ್ನು ಇಟ್ಕೋಬೇಕು ಅಂತೇಳಿ ನಾವೀಗಾಗಲೇ ರಾಜ್ಯಸಭೆ ತೀರ್ಮಾನವನ್ನು ತಗೊಂಡಿದ್ದೀವಿ ಆ ಸಮಯ ನಿಗದಿಯಾದ ಮೇಲೆ ನಾವೆಲ್ಲರೂ ಕೂಡ ರಾಜ್ಯ ಪ್ರವಾಸ ಮಾಡಿ ಸುಮಾರು ಲಕ್ಷಾಂತರ ಜನರೊಂದಿಗೆ ಅವರನ್ನು ಅಭಿನಂದಿಸಬೇಕು ಅಂತೇಳಿ ಇವತ್ತು ನಾವು ತೀರ್ಮಾನವನ್ನು ತಗೊಂಡಿದ್ದೆ ಕಾರಣ ಏನಂದರೆ ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಜಾತಿಗಳ ಒಂದು ಭವಿಷ್ಯವನ್ನು ಇವತ್ತು ನಿರ್ಧರಿಸಿ ಅವರ ಒಂದು ಕೆಳ ಹಂತದಿಂದ ಇವತ್ತು ಪ್ರತಿ ಮನೆ ಮನೆಗೂ ಕೂಡ ಅವರ ಒಂದು ಫೋಟೋ ಇಡುವಂಥ ಒಂದು ಸನ್ನಿವೇಶ ಇವತ್ತು ಇದೆ ಯಾಕಂದರೆ ನೂರ ಒಂದು ಜಾತಿಗಳಿಗೆ ಆಯಾ ಜಾತಿ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿಯನ್ನು ಒದಗಿಸಿಕೊಡುವಂಥ ಒಂದು ಮಹತ್ವದಂಥ ಕಾರ್ಯದ ಹೋರಾಟದ ರೂಪಾಯಿ ಗೌರವಾನ್ವಿತ ಮಂದಕೃಷ್ಣ ಕೃಷ್ಣ ಮಾಲಿಗ ಅಂತ ಇವತ್ತು ನಾವೆಲ್ಲರೂ ಕೂಡ ಒಪ್ಕೋಬೇಕಾಗಿದೆ ಯಾಕಂದರೆ ಯಾವುದೇ ಇವತ್ತು ಅವರು ಮಾದಿಗ ತಂಡರು ಎಂ ಆರ್ ಪಿ ಎಸ್ ಕಟ್ಟಿರ್ಬೋದು ಆದರೆ ಅವರ ಹೋರಾಟ ಎಲ್ಲ ಜನಸಾಮಾನ್ಯರಿಗೂ ಕೂಡ ಇವತ್ತು ಒಳ್ಳೆ ರೀತಿಯಾದಂಥ ಒಂದು ಅವಕಾಶ ಮೀಸಲಾತಿಯಲ್ಲಿ ಸಿಕ್ಕಿರುವುದು ನಮ್ಮೆಲ್ಲರ ಕೂಡ ಅದೃಷ್ಟ ಅಂತ ಇವತ್ತು ನಾವು ಭಾವಿಸ್ತಾ ಇದ್ದೀವಿ ಅದರ ಜೊತೆಯಾಗಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ನಾವು ಮೂವತ್ತು ವರ್ಷಗಳ ಸುದೀರ್ಘವಾದಂಥ ಅವರ ಜೊತೆಯಾಗಿ ಇವತ್ತು ಹೋರಾಟವನ್ನು ಮಾಡಿದ ಪ್ರತಿಫಲ ಇವತ್ತು ಆಗಸ್ಟ್ ಒಂದನೇ ತಾರೀಕು ಏನು ಸುಪ್ರೀಂ ಕೋರ್ಟ್ ಕೊಟ್ಟಂಥ ಆದೇಶದ ಪ್ರಕಾರವಾಗಿ ಈಗಾಗಲೇ ಹರಿಯಾಣ ತೆಲಂಗಾಣ ಆಂಧ್ರ ಪ್ರದೇಶದಲ್ಲಿ ಮೀಸಲಾತಿ ಹಂಚಿಕೆ ಆಗಿದೆ ಕರ್ನಾಟಕದಲ್ಲೂ ಕೂಡ ದತ್ತಾಂಶದ ಒಂದು ಸಮಸ್ಯೆಯಿಂದಾಗಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಇವತ್ತು ಪ್ರತಿ ಹಳ್ಳಿಯಲ್ಲಿ ಕೂಡ ಪ್ರತಿ ಗ್ರಾಮ ಗ್ರಾಮದಲ್ಲೂ ಕೂಡ ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಜಾತಿಯ ಒಂದು ಜನಸಂಖ್ಯೆ ಮತ್ತು ದತ್ತಾಂಶ ಅನ್ನ ತೆಗೆದುಕೊಳ್ಳೋದಕ್ಕೆ ಈಗಾಗಲೇ ಜಾತಿ ಗಣತಿ ಆರಂಭವಾಗಿದೆ ಈ ಜಾತಿ ಗಣತಿ ಆರಂಭ ಜೊತೆಗೆ ಸರ್ಕಾರ ಇವತ್ತು ಮೊದಲು ಜಾತಿ ಗಣತಿ ಆರಂಭದಲ್ಲಿದ್ದಂತಹ ಒಂದು ಚುರುಕು ಇವತ್ತು ಇಲ್ಲ ಅಂತ ಇವತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ ಯಾಕಂದ್ರೆ ರಾಮಮೋಹನ್ ದಾಸ್ ಅವರು ಏನಕ್ಕೆ ಏನು ಅವರ ಒಂದು ಸಿಬ್ಬಂದಿ ಏನು ಇವತ್ತು ಎಲ್ಲ ಶಿಕ್ಷಕರಿಗೆ ಒಂದು ಇದನ್ನು ಕೊಟ್ಟಿದ್ದಾರೆ ಜವಾಬ್ದಾರಿ ಕೆಲವು ಶಿಕ್ಷಕರಂತೂ ಪ್ರಾಮಾಣಿಕವಾಗಿ ಇವತ್ತು ಪ್ರತಿ ಹಳ್ಳಿ ಹಳ್ಳಿ ಗ್ರಾಮ ಗ್ರಾಮಕ್ಕೂ ಕೂಡ ಭೇಟಿಯನ್ನು ಕೊಡೋದ್ರ ಜೊತೆಗೆ ಆ ದತ್ತಾಂಶದ್ರ ಜೊತೆಗೆ ಇವತ್ತು ಜಾತಿಯ ಲೆಕ್ಕಾಚಾರವನ್ನು ಕೂಡ ಸರಿಯಾಗಿ ಮಾಡ್ತಿದ್ದಾರೆ ಆದರೆ ಕೆಲವು ಶಿಕ್ಷಕರಿಗೆ ಅದರ ಅರಿವಿಲ್ಲದೆ ಕೆಲವು ತಪ್ಪುಗಳನ್ನು ಇವತ್ತು ಮಾಡೋ ನಮ್ಮ ಹತ್ರ ದಾಖಲೆ ಇದೆ ನಾವು ಈಗಾಗಲೇ ಅದನ್ನು ನಾಗಮೋಹನ್ ದಾಸರು ಕೂಡ ವರದಿಯನ್ನು ಕೊಟ್ಟಿದ್ದೀವಿ ಅದರ ಜೊತೆಗೆ ಇನ್ನೂ ಜವಾಬ್ದಾರಿ ಹೆಚ್ಚಿಗೆ ಮಾಡಿ ಇನ್ನೂ ಶಿಕ್ಷಕರಲ್ಲಿ ಏನಿವತ್ತು ಪ್ರ ಕೆಲವು ಹಳ್ಳಿಗಳಲ್ಲಿ ಇವತ್ತು ಕೊರತೆ ಇದೆ ಜೊತೆಗೆ ಕೆಲವು ಹಳ್ಳಿಗಳಿಗೆ ಇನ್ನೂ ಕೂಡ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತಾನೆ ಬರೆಸ್ಕೊಂಡು ಹೋಗ್ತಾ ಇದ್ದಾರೆ ಇದನ್ನು ಎಚ್ಚೆತ್ಕೊಂಡು ಇವತ್ತು ಸೂಪರ್ವೈಸರ್ಗಳಾಗಿ ಯಾರು ಕೊಟ್ಟಿದ್ದ ಅವರು ಕೂಡ ಎಚ್ಚೆತ್ಕೋಬೇಕಾಗಿದೆ ಇನ್ನೂ ಕೂಡ ಸಮಯ ಇರೋದ್ರಿಂದ ಇನ್ನೂ ಕೆಲವು ಹಳ್ಳಿಗಳ ಒಂದು ಬ್ಯಾಲೆನ್ಸ್ ಇರೋದ್ರಿಂದ ಈ ಕೂಡಲೇ ಅವರಿಗೆ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಕೊಟ್ಟು ಚುರುಕುಗೊಳಿಸಿ ಅವರನ್ನು ಸೆನ್ಸಸ್ಸನ್ನು ಮಾಡಿಕೊಡ್ಬೇಕು ಅಂತೇಳಿ ಮಾಡಿಕೊಡ್ಬೇಕು ಅಂತೇಳಿ ನಾನಿಗೂ ಈ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀನಿ ಜೊತೆಗೆ ಕೇಂದ್ರ ಅದು ರಾಜ್ಯ ಸರ್ಕಾರದಲ್ಲಿರುವಂತಹ ಪಕ್ಷಾತೀತವಾಗಿ ಇವತ್ತು ಕಾಂಗ್ರೆಸ್ ಕೆಲವು ಶಾಸಕರು ಮತ್ತು ಜನಪ್ರತಿನಿಧಿಗಳು ಸಂಘ ಸಮಸ್ಯೆಯವರು ಕೂಡ ಇವತ್ತು ಪ್ರತಿಯೊಂದು ಬೆಂಗಳೂರು ಸಿಟಿಯಲ್ಲಿ ನಮ್ಮ ಕೆ ಎಚ್ ಆರ್ ಬಿ ಇಪ್ಪ ಆಗಿರ್ಬೋದು ಜೊತೆಗೆ ಎಚ್ ಆರ್ಜುನ್ ಆಗಿರ್ಬೋದು ಇವರು ಒಂದು ಟೀಮ್ ಹೋಗ್ತಾ ಇದ್ದಾರೆ ಅದರ ಜೊತೆಯಾಗಿ ಬಿ ಜೆ ಪಿಲಿರುವಂತಹ ಗೋವಿಂದ್ ಕಾರಜೋಳ್ ಸಾಹೇಬ್ರಾಗಿರ್ಬೋದು ಎ ನಾಡಸ್ ಎರಾಗಿರ್ಬೋದು ಜೊತೆಗೆ ವೆಂಕಟೇಶ್ ದೊಡ್ಡರಂತಹ ಒಂದು ವಕೀಲರಾಗಿರ್ಬೋದು ಆಮೇಲೆ ನಮ್ಮೆಲ್ಲ ಹೋರಾಟಗಾರರು ಸಹ ಪಕ್ಷಾತೀತವಾಗಿ ಒಂದು ಪ್ರತಿಯೊಂದು ಏರಿಯಾಗಳಿಗೂ ಹೋಗಿ ಇದರ ಅರಿವನ್ನು ಮೂಡಿಸ್ತಾ ಇದ್ದಾರೆ ಹಾಗಾಗಿ ಮಾಲಿ ದೊಡ್ಡವರದ ವತಿಯಿಂದ ಅವರೆಲ್ಲರಿಗೂ ಕೂಡ ನಾನು ಗೌರವಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮಾದಿಗ ತಂಡವರ ನಿರಂತರವಾದಂಥ ಮೂವತ್ತು ವರ್ಷಗಳ ಹೋರಾಟ ಇದೆ ಇವತ್ತಿನ ಮೂವತ್ತು ವರ್ಷಗಳ ಹೋರಾಟದ ಪ್ರತಿಫಲ ಈ ಒಂದು ಏನು ಒಂದು ಕಾರ್ಯ ಇವತ್ತು ನಡೀತಾ ಇದೆ ಇದಕ್ಕೆ ಮೂಲ ಪುರುಷನೇ ನಮ್ಮ ಮಂದಕೃಷ್ಣ ಮಾದಿಗ ಅಂತ ಇವತ್ತು ಇಡೀ ಪ್ರಪಂಚ ಒಪ್ಪಿಕೊಂಡಿದೆ ಹಾಗಾಗಿ ಆ ಈ ಒಂದು ಸುಸಂದರ್ಭದಲ್ಲಿ ಅವರಿಗೆ ಪದ್ಮಶ್ರೀ ಕೂಡ ಕೊಟ್ಟಿರೋದು ನಮ್ಮೆಲ್ಲರಿಗೂ ಕೂಡ ತುಂಬ ಸಂತೋಷದ ವಿಚಾರ ಅವರಿಗೂ ಕೂಡ ರಾಜ್ಯ ಸರ್ಕಾರದ ವತಿಯಿಂದ ರಾಜ್ಯ ಸರ್ಕಾರ ಇಲ್ಲಿ ಕರೆಸಿ ನಾವು ಅವರಿಗೆ ಸನ್ಮಾನವನ್ನು ಕೂಡ ನಾವು ಮಾಡ್ತೀವಿ ಅಂತೇಳಿ ಈಗಾಗಲೇ ಹೇಳಿದ್ದಾರೆ ಹಾಗಾಗಿ ಅವರೆಲ್ಲ ಈ ಹೋರಾಟಗಾರರಿಗೂ ಮತ್ತು ರಾಜಕೀಯ ಇವತ್ತೇನು ಪಕ್ಷದಲ್ಲಿರುವಂಥ ಎಲ್ಲರಿಗೂ ಕೂಡ ನಾನು ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಮೊದಲನೇದಾಗಿ ಅವಕಾಶ ರಾಗಿ ಸಂತಿ ಕೊಟ್ಟರೆ ನಾವು ಈ ಭಾಗದಲ್ಲಿನೇ ಅವ್ರನ್ನ ಕರೆಸಿ ಒಂದು ಮಹತ್ವವಾದಂಥ ಒಂದು ಅವರಿಗೆ ಅಭಿನಂದನಾ ಸಮಾರಂಭವನ್ನು ಇಟ್ಕೋಬೇಕು ಅಂತೇಳಿ ತೀರ್ಮಾನವನ್ನು ಈ ಸಂದರ್ಭದಲ್ಲಿ ಮಾಡಿದ್ವಿ ಇವತ್ತಿನ ಒಂದು ಸುದ್ದಿಗೋಷ್ಠಿ ಇದರದು ಈಗ ಸಮಯ ಮೂರು ಹಂತಗಳಲ್ಲಿ ಇವತ್ತು ಅವರಿಗೆ ಜನಗಣತಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ವಿ ಮೊದಲನೇದಾಗಿ ಪ್ರತಿ ಗ್ರಾಮಕ್ಕೂ ಕೂಡ ಹೋಗಬೇಕು ಅಲ್ಲಿ ಅವರ ಒಂದು ಮೂಲ ಜಾತಿಯನ್ನು ನೀವು ಬರೆಸ್ಕೊಂಡು ಬರಬೇಕು ಅಂತೇಳಿ ಇವತ್ತು ಆದೇಶ ಆಗಿದೆ ಎರಡನೇ ಹಂತದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅವರಿಗೆ ಮತ್ತೊಮ್ಮೆ ಯಾರ್ಯಾರು ತಪ್ಪೋಗಿದ್ದಾರೆ ಆ ಮತ್ತೊಮ್ಮೆ ಅವರಿಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ ಇನ್ನೊಂದು ಕೆಲವು ಕೆಲವರಿಗೆ ಆನ್ಲೈನ್ ಮುಖಾಂತರವಾಗಿ ಇವತ್ತು ಅವರು ಜಾತಿಯನ್ನು ಅವರು ತುರಿಸ್ಕೊಡುವಂಥ ಅವಕಾಶವನ್ನು ಕೂಡ ಇವತ್ತು ಸರ್ಕಾರ ಕೊಟ್ಟಿದೆ ನಾವು ಹೇಳೋದಿಷ್ಟೇ ಏನಂದರೆ ಇವತ್ತು ಸರ್ಕಾರ ಮತ್ತೆ ಮಧ್ಯ ವಹಿಸಿದ ಆಯೋಗ ಆಯೋಗ ಮಧ್ಯ ಮಧ್ಯಪ್ರವೇಶ ಮಾಡಬೇಕು ಜೊತೆಗೆ ಇವತ್ತೇನು ವರದಿ ಇವತ್ತು ಪ್ರತಿ ನಮ್ಗೆ ಆಯೋಗದ ಏನು ಹೇಳಿದ್ದಾರೆ ಅಂದರೆ ಪ್ರತಿದಿನ ನಮಗೆ ಅಪ್ಡೇಟ್ ಆಗ್ತದೆ ಯಾರು ಎಷ್ಟು ಸೆನ್ಸಸ್ ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂತ ನಮ್ಮಲ್ಲಿ ಕೆಲವು ದಾಖಲೆಗಳಿದೆ ಹಾಗಾಗಿ ಅದನ್ನು ಕೂಡ ನಾವು ಆಯೋಗಕ್ಕೆ ಸೇರಿಸ್ತೀವಿ ಅದರ ಜೊತೆ ಎಲ್ಲಿ ಏನು ಸಮಸ್ಯೆ ಆಗಿದೆ ಯಾವ ಒಂದು ಏರಿಯಾದಲ್ಲಿ ತಾಲೂಕಲ್ಲಿ ಸಮಸ್ಯೆ ಆಗಿದೆ ಅದನ್ನು ಆಯೋಗದ ಗಮನಕ್ಕೆ ತರ್ತೀವಿ ಮತ್ತೆ ಅದನ್ನು ಬೇಕಾದರೆ ಮರು ಪರಿಶೀಲನೆ ಮಾಡಿ ನ್ಯಾಯುಕ್ತವಾದಂಥ ಒಂದು ವರದಿಯನ್ನು ಈ ರಾಜ್ಯದಲ್ಲಿ ಕೊಡಬೇಕು ಈ ತ್ವರಿತಗತಿಯಲ್ಲಿ ಕೊಡಬೇಕು ಮತ್ತು ಎಲ್ಲ ರಂಗಗಳಲ್ಲಿ ಕೂಡ ಸಮಾಜಕ್ಕೆ ಪ್ರಾತಿನಿಧ್ಯ ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶ ಮತ್ತು ನಮ್ಮ ಹೋರಾಟಗಾರರಲ್ಲಿ ಪ್ರತಿಯೊಂದು ಪ್ರತಿ ಎಲ್ಲ ಸಂಘಟನೆಗಳು ಒಳಗೊಂಡಂತೆ ಎಲ್ಲರಿಗೂ ಕೂಡ ಮಾಹಿತಿ ಇದೆ ಅದರ ಜೊತೆಯಾಗಿ ಇವತ್ತು ಆ ಒಂದು ಗ್ರಾಮ ಪಂಚಾಯತಿ ಮುಖಾಂತರವಾಗಿ ಕೂಡ ಎಲ್ರಿಗೂ ಕೂಡ ಮಾಹಿತಿಯನ್ನು ನಾವು ಇವಾಗ ಈಗಾಗಲೇ ಕೊಟ್ಟಿದ್ದೀವಿ ಪ್ರತಿ ಹಳ್ಳಿಯಲ್ಲಿ ಕೂಡ ನಮ್ಮ ಹೋರಾಟಗಾರರು ಕೊಟ್ಟಿದ್ದೀವಿ ಕೆಲವು ಹಳ್ಳಿಗಳಲ್ಲಿ ಶಿಕ್ಷಕರ ಒಂದು ನಿರ್ಲಕ್ಷ್ಯತೆ ಏರುಪೇರು ಆಗಿರ್ಬೋದು ಅದನ್ನ ಮರುಪರಿಶೀಲನೆ ಮಾಡಲಿಕ್ಕೆ ನಾವು ಈಗಾಗಲೇ ಆಯೋಗಕ್ಕೆ ದೂರ ಸಿದ್ಧ ಅರ್ಬಲ್ ಕೇರ್ ಬೆಂಗಳೂರು ರಸ್ತೆ ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ ಎರಡನೇ ಕ್ರಾಸ್ ಚಿಂತಾಮಣಿ ಇಲ್ಲಿ ಜೂನ್ ನಾಲ್ಕರ ಬುಧವಾರದಿಂದ ಆರಂಭವಾಗುತ್ತಿರುವ ಸಿದ್ಧ ಅರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ ಬಿಪಿ ಥೈರಾಯ್ಡ್ ಮಲಬದ್ಧತೆ ಕೂದಲು ಸಮಸ್ಯೆ ಚರ್ಮ ಸಂಬಂಧಿತ ಸಮಸ್ಯೆಗಳು ಕಿಡ್ನಿ ಸಮಸ್ಯೆ ಲೈಂಗಿಕ ಸಮಸ್ಯೆ ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು ಪಿಸಿ ಒಡಿ ಲಕ್ವಾ ಒಂಟಿ ತಲೆನೋವು ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು ಅನ್ವಾಂಟೆಡ್ ಏರ್ಸ್ ಕ್ಯಾನ್ಸರ್ ಕಿಮೋಥೆರಪಿ ನಂತರ ಬರುವ ಸಮಸ್ಯೆಗಳು ದೀರ್ಘಕಾಲಿಕ ಮೂಲೆನೋವುಗಳಿಗೆ ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು ವಿವರಗಳಿಗೆ ಸಂಪರ್ಕಿಸಿ ಏಳು ಮೂರು ನಾಲ್ಕು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಮೂರು ಆರು ಎರಡು ಒಂಬತ್ತು ಮೂರು ಆರು ಮೂರು ಎರಡು ಸೊನ್ನೆ ಮೂರು ಎರಡು ಐದು ಒಂಬತ್ತಕ್ಕೆ ಸಂಪರ್ಕಿಸಬಹುದು